ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪುತ್ತೂರಿನ ಬಿಜೆಪಿ ಮುಖಂಡ ಜಗನ್ನಿವಾಸ ರಾವ್ ಅವರ ಪುತ್ರ ಕೃಷ್ಣ ಜೆ ರಾವ್ ಅನ್ನೋ ಪಾಪಿ ಒಬ್ಬ ಮುಗ್ಧ ಬಾಲಕಿಗೆ, ಯುವತಿಗೆ ಮದುವೆ ಆಸೆಯನ್ನು ತೋರಿಸಿ ಆಕೆಯನ್ನು ತನ್ನ ಕಾಮ ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಬಳಸ್ಕೊಂಡು ಗರ್ಭಿಣಿ ಮಾಡಿದಂಥ ಪ್ರಕರಣ ಈಗಾಗಲೇ ಮಗು ಕೂಡ ಆಗಿದೆ. ಈ ಕೇಸ್ಗೆ ಟ್ವಿಸ್ಟ್ ಕೂಡ ಸಿಗ್ತಾ ಇರೋದು. ಅಪ್ಪನಂತೆ ಮಗ ಕೂಡ ಖತರ್ನಾಕ್. ಆದರೆ ಈ ಮಗನನ್ನು ಮೀರಿಸುವ ಅಪ್ಪನ ಕೆಲವೊಂದು ಕಾಮಕೇಳಿಯ ಕಥೆಗಳು ಕೂಡ ಈಗ ಬಯಲಾಗ್ತಾ ಇವೆ. ಒಂದು ಅಪ್ಪ ಮಾಡಿದ ಚಾಳಿಯನ್ನೇ ಮಗ ಮುಂದುವರಿಸ್ಕೊಂಡು ಬಂದಿದ್ದಾನೆ ಅನ್ನೋ ಗಂಭೀರವಾದಂಥ ಆರೋಪಗಳು ಕೇಳಿ ಬರ್ತಾ ಇವೆ. ತಂದೆಯ ವಿರುದ್ಧವೂ ಈಗಾಗಲೇ ಅನೇಕ ಕಥೆಗಳು ಕೂಡ ಬಯಲಾಗ್ತಾ ಇದ್ದು ಅದರ ಕುರಿತಾಗಿ ಒಂದಿಷ್ಟು ವಿವರಣೆಯನ್ನು ಕೊಡೋ ಕೆಲಸ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗನ್ನಿವಾಸ ರಾವ್ ಒಬ್ಬ ಗೌರವಯುತವಾದಂಥ ವಾಸ್ತು ತಜ್ಞ, ಇಲ್ಲಿಯವರೆಗೂ ಕೂಡ ಬಿ ಜೆ ಪಿ ಪಾಳೆಯದಲ್ಲಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ. ವಾಸ್ತು ತಜ್ಞನ ಮನೆಯಲ್ಲಿಯೇ ಇವತ್ತು ವಾಸ್ತು ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ತನ್ನ ಮನೆಯಲ್ಲಿನ ಹುಳುಕುಗಳನ್ನು ಕೂಡ ಆತನಿಗೆ ಸರಿಪಡಿಸಿಕೊಳ್ಳಿಕ್ಕೆ ಆಗಿಲ್ಲ. ಜೊತೆಗೆ ಮಗನ ಈ ಒಂದು ಕಾಮಕೇಳಿಯ ಹಿನ್ನೆಲೆ ನೀವೆಲ್ಲರೂ ಕೂಡ ಕೇಳಿ ಬೆಚ್ಚಿ ಬಿದ್ದಿದ್ದೀರಿ. ಆದರೆ ಅಪ್ಪನ ಕಥೆಯೂ ಕೂಡ ಇದಕ್ಕಿಂತ ಬೆಚ್ಚಿ ಬೀಳುವಂಥ ಸಂಗತಿಯೂ ಕೂಡ ಇದೆ. ಜಗನ್ನಿವಾಸರಾವ್ ರಾಜಕೀಯದಲ್ಲಿ ಒಬ್ಬ ಮುಂದಾಳು ಕೂಡ, ರಾಜಕೀಯ ನಿಪುಣ ಕೂಡ. ಆದರೆ ಅವರ ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ವಾಸ್ತು ದೋಷಗಳ ಬಗ್ಗೆ ಇವತ್ತು ಮಾತನಾಡಲೇಬೇಕು. ಮಗ ಒಬ್ಬ ಹೆಣ್ಣು ಮಗುವನ್ನು ಗರ್ಭ ಮಾಡಿ ಇಂಥ ದೊಡ್ಡ ಅನ್ಯಾಯ ಮಾಡಿದಂತಹ ಮನೆಯಲ್ಲಿನ ಇನ್ನೊಂದು ಕರ್ಮಕಾಂಡ ಇದು. ಸ್ನೇಹಿತರೆ, ತುಳುನಾಡು ಈಗ ಹರಿದಾಡ್ತಾ ಇರೋ ಈ ಮತ್ತೊಂದು ಸುದ್ದಿಯ ಬಗ್ಗೆ ಸಾಕ್ಷಿ ಆಗ್ತಾ ಇದೆ. ಇಂತಹ ಘನಘೋರ ಕೃತ್ಯವನ್ನು ಎಸಗಿರ್ತಕ್ಕಂಥ ಕೃಷ್ಣರಾವ್ ಅವರ ತಂದೆಯ ಕಾಮಕೇಳಿ ಕತೆಗೆ ಪೆಚ್ಚು ಬಿದ್ದಿದೆ. ಸ್ನೇಹಿತರೆ, ಕೃಷ್ಣರಾವ್ ಅವರ ತಂದೆ ಜಗನ್ನಿವಾಸ ರಾವ್ ಅವರು ಎರಡು ಸಾವಿರನೇ ಇಸ್ವಿಯಲ್ಲೂ ಕೂಡ ಈ ಥರದೇ ಒಂದು ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರಂತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಒಳ್ಳೆಯ ಮನೆತನ ಅದು, ಭಾಳಷ್ಟು ಹೆಸರು ಮಾಡಿತ್ತು, ಭಾಳಷ್ಟು ಜನರಿಗೆ ಮಾದರಿಯಾಗಿತ್ತು. ಆದರೆ ಇದೀಗ ಈ ಧಾರ್ಮಿಕತೆಯ ಈ ಮುಖವಾಡ ಹಾಕಿಕೊಂಡು ಈ ಥರದ ಒಂದು ದೊಡ್ಡ ಮೋಸವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು. ಜಗನ್ನಿವಾಸರಾವ್ ಎರಡು ಸಾವಿರನೇ ಇಸ್ವಿಯ ಆಸುಪಾಸಿನಲ್ಲಿ ಇದೇ ರೀತಿಯಾಗಿ ಒಂದು ಹೆಣ್ಣು ಮಗಳಿಗೆ ಮೋಸ ಮಾಡಿದ್ರಂತೆ. ಬನ್ನೂರಿನ ಪರಿಸರದಲ್ಲೇ ಒಬ್ಬ ಹೆಣ್ಣು ಮಗುವನ್ನು ಪ್ರೀತಿಸಿ ಇದೇ ರೀತಿಯಾಗಿ ನಂಬಿಸಿ ಮೋಸ ಮಾಡಿದ್ರಂತೆ. ಮಾರುತಿ ವ್ಯಾನ್ನಲ್ಲಿ ಉಪ್ಪಿನ ಅಂಗಡಿಯ ಅನೇಕ ಕಡೆಗಳಲ್ಲಿ ಸುತ್ತಾಡಿಸಿ ಅವಳನ್ನು ಕೂಡ ಅನೇಕ ಬಾರಿ ಇದೇ ರೀತಿಯಾಗಿ ಮಿಸ್ಯೂಸ್ ಮಾಡಿಕೊಂಡಿದ್ರು. ಮದುವೆಗೆ ನಿರಾಕರಣೆ ಮಾಡಿದ್ರು. ಆಕೆ ಕೊನೆಯ ಹಂತದಲ್ಲಿ ನನ್ನನ್ನು ಮದುವೆಯಾಗು, ನನಗೆ ಮೋಸ ಮಾಡಬೇಡ, ನನ್ನ ಕೈ ಬಿಟ್ಟು ಹೋಗಬೇಡ, ನನ್ನ ಪ್ರೀತಿಯನ್ನು ಒಪ್ಕೋ ಅಪ್ಕೋ ಅಂತ ಹೇಳಿದಾಗ ಇದೇ ಜಗನ್ನಿವಾಸ ರಾವ್ ಅವರು ಮದುವೆಗೆ ನಿರಾಕರಣೆ ಮಾಡಿದ್ರಂತೆ. ನನ್ನ ಕುಟುಂಬದ ಮರ್ಯಾದೆಯೇ ಬೇರೆ, ನನ್ನ ಅಂತಸ್ತೆ ಬೇರೆ, ನಿಮ್ಮ ಕುಟುಂಬದ ರೇಂಜೇ ಬೇರೆ, ನಿಮ್ಮ ಅಂತಸ್ತೆ ಬೇರೆ ಅನ್ನೋ ರೀತಿಯಾಗಿ ಮಾತನಾಡಿ ಆಕೆಯನ್ನು ದೂರ ತಳ್ಳಿದ್ರಂತೆ. ಒಬ್ಬ ಹೆಣ್ಣು ಮಗಳಿಗೆ ಆದಂಥ ಅನ್ಯಾಯ. ಸ್ನೇಹಿತರೆ, ಎರಡು ಸಾವಿರನೇ ಇಸ್ವಿ ಆಸುಪಾಸು ಅಂದ್ರೆ ಹೆಚ್ಚಿನದಾಗಿ ಈ ತುಳುನಾಡಿನ ಜನರು ಕಾನೂನಿನ ಮೊರೆಯನ್ನು ಹೋಗ್ತಾ ಇರಲಿಲ್ಲ. ಹಾಗೆಲ್ಲ ಧಾರ್ಮಿಕ ಮೊರೆಯನ್ನೇ ಹೆಚ್ಚಾಗಿ ಹೋಗ್ತಾ ಇದ್ರು. ಏನೇ ಸಮಸ್ಯೆಗಳಿರಲಿ ದೈವದ ಒಂದಿಷ್ಟು ನಂಬಿಕೆಗಳಿಗೆ ಹೆಚ್ಚಾಗಿ ಮನ್ನಣೆಯನ್ನು ಕೊಡ್ತಾಯಿದ್ರು, ದೈವಗಳನ್ನು ನಂಬ್ತಾಯಿದ್ರು, ಅಲ್ಲೋಗಿ ಬೇಡ್ಕೊಳ್ತಾ ಇದ್ರು. ತನಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಆತನಿಗೆ ಒಂದಿಷ್ಟು ದ್ರೋಹಗಳು ಜೊತೆಗೆ ಆತನಿಗೆ ಏನಾದರೂ ಮಾಡು ಅಂತ ಹೇಳಿ ಅದೇ ಭಗವಂತನನ್ನು ಮೊರೆ ಹೋಗಿ ಬೇಡ್ಕೊಳ್ತಾ ಇದ್ರು. ಇವತ್ತು ಆ ಹೆಣ್ಣುಮಗಳು ಹಾಕದಂಥ ಶಾಪ ಇವತ್ತು ಆ ಮುಖಂಡನ ಮಗನಿಗೆ ತಟ್ಟಿದೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇರೋದು. ತುಳು ದೈವಗಳ ಮೇಲೆ ಇಟ್ಟಂಥ ನಂಬಿಕೆಗೆ ಇವತ್ತು ಸರಿಯಾದಂಥ ತೀರ್ಪು ದಕ್ಕಿದೆ ಅಂತ ಹೇಳಿ ಅಲ್ಲಿನ ಸುತ್ತಮುತ್ತಲಿನವರು ಭಾವಿಸ್ತಾ ಇರೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೇ ಜಗನ್ನಿವಾಸರಾವ್ ಅವರು ಇವತ್ತಿನ ಈ ಕೇಸ್ನಲ್ಲಿ ಮಗ ಮಾಡಿದ ತಪ್ಪಿನಲ್ಲಿ, ನಾನು ಮಾಡಿದ ತಪ್ಪನ್ನೇ ನನ್ನ ಮಗ ಮಾಡಿಬಿಟ್ಟಿದ್ದಾನೆ, ಇವತ್ತು ನಾನು ಅವತ್ತು ಮಾಡಿದ ತಪ್ಪನ್ನೇ ಇವತ್ತು ಮಾಡಬಾರ್ದು ಅಂತ ರೋಲ್ ಮಾಡಲಾಗಬಹುದಿತ್ತು. ಹತ್ತು ಸಾವಿರ ರೂಪಾಯಿನ ಕೊಟ್ಟು ಹೊಟ್ಟೆಲಿರೋ ಮಗುವನ್ನು ತೆಗಿಲಿಕ್ಕೆ, ಅದು ಕೂಡ ಆ ಮಗುವನ್ನು ನಾವು ಪೀಸ್ ಪೀಸ್ ಮಾಡ್ತೀವಿ, ಅದನ್ನು ನಾಶ ಮಾಡ್ತೀವಿ, ನಮಗೆ ಫಾರಿನ್ ಡಾಕ್ಟ್ರ್ ಇದ್ದಾರೆ, ಅನ್ಯ ದೇಶದ ಡಾಕ್ಟ್ರುಗಳು ವೈದ್ಯರನ್ನು ಸಂಪರ್ಕ ಮಾಡಿದ್ದೀವಿ ಅಂತ ಹೇಳಿ ಈ ಒಂದು ಆ ಮಗುವಲ್ಲಿ ಬೆಳೀತಾ ಇದ್ದಂಥ ಆ ಮುಗ್ಧ ಆ ಕಂದಮ್ಮನನ್ನು, ಆ ಪಿಂಡವನ್ನು ನಾಶ ಮಾಡಲಿಕ್ಕೆ ಕುತಂತ್ರ ಮಾಡಿಬಿಟ್ರಲ್ಲ. ಯಾವ ಸಮಾಜದಲ್ಲಿದ್ದೀವಿ ನಾವು? ಬಡ ಮನೆಯ ಹೆಣ್ಣು ಮಕ್ಕಳನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ, ಅವರವರ ಒಂದಿಷ್ಟು ಕಾಮಕೇಳಿಯನ್ನು ತೀರಿಸ್ಕೊಳ್ಳಿಕ್ಕೆ, ಆ ಕಾಮ ಪಿಪಾಸುವನ್ನು, ಆ ದೇಹದ ಒಂದು ಬಯಕೆಯನ್ನು ನೀಗಿಸ್ಕೊಳ್ಳಿಕ್ಕೆ ಯಾವ ರೀತಿಯಾದಂಥ ಕೃತ್ಯಕ್ಕೂ ಕೂಡ ಇಳಿತಾರೆ ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ. ಆದರೆ ಮೇಲೊಬ್ಬ ಭಗವಂತನಿದ್ದಾನೆ, ತುಳುನಾಡಿನವ್ರು ನಂಬತಕ್ಕಂಥ ದೈವಗಳಿವೆ, ಅವುಗಳಿಂದ ಕಣ್ ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಗನಿಗಿಂತಲೂ ಕ್ರೂರಿಯಾಗಿದ್ದಂಥ ತಂದೆಯ ಕತೆ ಇದು. ಸ್ನೇಹಿತರೆ, ಇಂದಿಗೂ ಸಹಿತ ಆತನ ಮನಸ್ಥಿತಿ ಯಾವ ಮಟ್ಟಿಗಿದೆ ಅಂತ ಹೇಳಿದ್ರೆ, ಆ ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ಚೆಲ್ಲಾಟ ಆಡದಂಥ ಮಗನ ಕೇಸನ್ನು ಮುಚ್ಚಿ ಹಾಕಲಿಕ್ಕೆ ಯಾವ ರೀತಿಯಾಗಿ ಪ್ರಯತ್ನ ಪಟ್ಟರು ಅಂತ, ಕೊನೆಯ ಪಕ್ಷ ಅಂತಃಕರಣ ಶುದ್ಧಿ ಅವರಿಗೆ ಇಲ್ಲವೇ ಅಲ್ವಾ ಅಂತ. ಇಂಥವರೆಲ್ಲರೂ ಕೂಡ ಅನೇಕ ಭಾಷಣಗಳನ್ನು ಬಿಗಿಯೋದು, ವಾಸ್ತು ತಜ್ಞರ ರೀತಿಯಾಗಿ ಬೇರೆಯವರಿಗೆ ಸಲಹೆಗಳನ್ನು ಕೊಡೋದು, ಉಪನ್ಯಾಸ ನೀಡೋದು, ಇವೆಲ್ಲವುಗಳನ್ನು ಮಾಡಬೇಕಾದ್ರೆ ತಾವು ಮಾಡಿಕೊಂಡು ಬಂದಂಥ ತಪ್ಪುಗಳು ಅರಿವು ಇವರಿಗೆ ಆಗೋದೇ ಅಲ್ವಾ, ಅಥವಾ ಅವ್ಯಾವುದೂ ಕೂಡ ನೆನಪಾಗೋದಿಲ್ವಾ ಕಿಂಚಿತ್ತು? ಇಂತಹ ಮನೆತನವನ್ನು ಕೂಡ ನಾವೆಲ್ಲರೂ ಕೂಡ ಗೌರವಿಸಿ ಒಪ್ಕೊಳ್ಬೇಕಾ? ಇದು ಈ ಮಂಗಳೂರಿನ ಜನತೆ ಹೆಚ್ಕೊಳ್ಬೇಕು ಎಚ್ಚೆತ್ಕೊಳ್ಬೇಕಾದಂಥ. ಸ್ನೇಹಿತರೆ, ಈ ಥರದ ವಿಷಯಗಳಲ್ಲಿ ಬಹಳಷ್ಟು ಗಮನ ಹರಿಸ್ಬೇಕಾಗತ್ತೆ. ಸದ್ಯ ಈಗ ಯುವತಿಗೆ ವಂಚನೆ ಮಾಡಿದಂಥ ಪ್ರಕರಣದಲ್ಲಿ ಎಫ್ ಐ ಆರ್ ದಾಖಲಾದ ಮೇಲೆ ಹತ್ತು ದಿನಗಳಿಂದ ನಾಪತ್ತೆಯಾಗಿದ್ದಂಥ ಆರೋಪಿ ಕೃಷ್ಣ ಜೆ ರಾವ್ ಅವ್ರನ್ನ ಬಂಧಿಸುವಲ್ಲಿ ಪೊಲೀಸರು ಕೂಡ ಯಶಸ್ವಿಯಾಗಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಮೈಸೂರಿನ ಟಿ ನರಸೀಪುರದಲ್ಲಿ ಶುಕ್ರವಾರ ರಾತ್ರಿ ಆತನನ್ನು ಬಂಧಿಸಿದ್ದಾರೆ. ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಯಾವಾಗ ಪುತ್ರನ ಬಂಧನ ಆಗುತ್ತಲೇ ಆತ ಪರಾರಿಯಾಗಲು ಸಹಕರಿಸಿದಂಥ ಆರೋಪಿಯ ಆರೋಪದಲ್ಲೂ ಕೂಡ ಅವರ ತಂದೆಯನ್ನು ಕೂಡ ಈಗ ಬಂಧನ ಮಾಡಿದ್ರು. ಅದಾದ ಮೇಲೆ ಅಪ್ಪ ಮಕ್ಕಳು ಇಬ್ಬರನ್ನು ಕೂಡ ವೈದ್ಯಕೀಯ ತಪಾಸಣೆಗೊಳಪಡಿಸಿ ಪೊಲೀಸರು ಪುತ್ತೂರಿನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು. ಆದರೆ ಜಗನ್ನಿವಾಸ ರಾವ್ ಅವರಿಗೆ ಜಾಮೀನು ಸಿಕ್ತು, ಪುತ್ರನಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಇದರಂತೆ ಕೃಷ್ಣರಾವ್ ಜೈಲು ಪಾಲಾಗಿದ್ದಾನೆ. ಇವೆಲ್ಲವನ್ನ ನೀವು ಗಮನ ಹರಿಸ್ತಾ ಇದ್ದೀರಿ. ನೋಡಿ, ಯಾರೆಲ್ಲ ಯಾವ ರೀತಿಯಾಗಿ ಪಾರಾಗ್ತಾರೆ, ಈ ಕೇಸ್ ಯಾವ ಹಂತಕ್ಕೆ ಹೋಗ್ಬೋದು. ಈಗಲಾದರೂ ಕೂಡ ಆ ಹುಡುಗಿಯನ್ನು ಒಪ್ಕೊಂಡು ತನ್ನ ಕುಟುಂಬಕ್ಕೆ ಬರಮಾಡ್ಕೊಳ್ತಾರಾ ಇಲ್ವಾ ಅನ್ನೋದೇ ಅನೇಕ ಪ್ರಶ್ನೆಗಳು ಈಡಾಕಿರ್ತಕ್ಕಂಥದ್ದು. ಇವ್ರ ಕಥೆಯನ್ನು ಕೂಡ ನಾನು ನಿಮಗೆ ಚುಟುಕಾಗಿ ಹೇಳಿಬಿಡ್ತೀನಿ. ಯಾಕೆ ಅಂದರೆ ನಿಮಗೆಲ್ಲ ಈ ಒಂದು ಅನ್ಯಾಯದ ವಿರುದ್ಧವಾಗಿ ಈಗಾಗಲೇ ತುಳುನಾಡು ಸಿಡಿದೆದ್ದಿದೆ, ಜೊತೆಗೆ ಬಿ ಜೆ ಪಿ ಅನೇಕ ಮುಖಂಡರು ಕೂಡ ಇದರ ವಿರುದ್ಧವಾಗಿ ಮಾತನಾಡಲಿಕ್ಕೂ ಉಸಿರು ಬಿಡ್ತಾ ಇಲ್ವಲ್ಲ ಅನ್ನೋ ಒಂದು ಕೋಪ ಕೂಡ ಸಹಜವಾಗಿ ನಿಮ್ಗೆಲ್ರಿಗೂ ಕೂಡ ಇದೆ. ಅದರ ಸಂತ್ರಸ್ತೆ ಮಾತನಾಡಿದಂಥ ಸ್ಟೇಟ್ಮೆಂಟು, ಒಪ್ಕೊಂಡಂಥ ರೀತಿ ಅವೆಲ್ಲವನ್ನು ನೀವು ಗಮನ ಹರಿಸೋದಾದರೆ ಅಪ್ಪನೇ ಆ ಒಂದು ಫೋನ್ ಪೇಯ ಸ್ಕ್ರೀನ್ಶಾಟ್ ಕೂಡ ನಿಮ್ಮ ಮುಂದಿದೆ. ಹತ್ತು ಸಾವಿರ ರೂಪಾಯಿ ಹಣವನ್ನು ಕೊಡಲಿಕ್ಕೆ ಯಾವ ರೀತಿಯಾಗಿ ಆಮಿಷ ಒಡ್ಡಿದ್ರು ಅವರು ತಂದೆ ಅಂತ ಹೇಳಿ, ಜೊತೆಗೆ ಆ ಹುಡುಗ ಯಾವ ರೀತಿಯಾಗಿ ತನ್ನ ಕಾಮತೃಷೆಯನ್ನು ತೀರಿಸ್ಕೊಂಡಿದ್ದ ಅಂತ. ಆ ಹುಡುಗಿ ಕೇವಲ ಹತ್ತೊಂಬತ್ತನೇ ವಯಸ್ಸಿನಾಗಿದ್ದಾಗೆ ಕಾಲೇಜ್ನಿಂದಲೇ ಆಕೆಯನ್ನು ಮನೆ ಕರ್ಕೊಂಡು ಹೋಗ್ತಾ ಇದ್ದದ್ದು, ಅಲ್ಲೇ ಒಂದು ಐದರಿಂದ ಆರು ಬಾರಿ ಆಕೆಯೊಂದಿಗೆ ಕಳೆದಿರೋದು, ಆಕೆಯನ್ನು ಲೈಂಗಿಕವಾಗಿ ಕೆಟ್ಟದಾಗಿ ಬಳಸ್ಕೊಂಡಿರೋದು. ಯಾವಾಗ ಆಕೆ ಏಳೂವರೆ ತಿಂಗಳ ಆದ ನಂತರ ತನ್ನ ಹೊಟ್ಟೆಯಲ್ಲಿ ಒಂದು ಕೂಸು ಬೆಳೀತಾ ಇದೆ ಅನ್ನೋದು ಗೊತ್ತಾಯಿತು, ಅದನ್ನು ತೆಗೆಸ್ಲಿಕ್ಕೆ ಪಪ್ಪಾಯ ಹಣ್ಣುಗಳ ಮೊರೆ ಹೋಗಿದ್ದು, ಜೊತೆಗೆ ಅದನ್ನು ಟೆಸ್ಟ್ ಮಾಡಲಿಕ್ಕೆ ಆತನೇ ಒಂದು ಕಿಟ್ಟನ್ನು ತೆಗೆದುಕೊಂಡು ಬಂದು ಆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಕ್ಕಂಥ ಕಿಟ್ಟನ್ನು ತೋರಿಸಿದ ಮೇಲೆ ಆ ಮಗುವನ್ನು ಹೇಗೆ ಗರ್ಭಪಾತ ಮಾಡಿಸ್ಬೇಕು ಅಂತೇಳಿ ಆ ತಾಯಿಯನ್ನು ಒಪ್ಪಿಸ್ಲಿಕ್ಕೆ ಹೋಗಿದ್ದು, ತನ್ನ ತಂದೆಗೆ ಯಾರಿಗೂ ಹೇಳಬೇಡಿ ಅಂತ ಅದನ್ನು ಪುಸ್ಲಾಯಿಸ್ಲಿಕ್ಕೆ ಹೋಗಿದ್ದು. ಎಲ್ಲ ಕುಟುಂಬ, ಇಡೀ ಕುಟುಂಬಕ್ಕೆ ಕೃಷ್ಣ ರಾವ್ ಕುಟುಂಬಕ್ಕೆ ಗೊತ್ತಾದ ಮೇಲೆ, ಅವ್ರ ತಂದೆಗೆ ಜಗನ್ನಿವಾಸ ರಾವ್ ಅವ್ರಿಗೆ ಗೊತ್ತಾದ ಮೇಲೆ ಈ ಪ್ರಕರಣದ ಹಾದಿ ಹೇಗೆ ಬದಲಾಯಿತು ಅಂತ, ಅವ್ರ ಕುಟುಂಬವನ್ನು ಹೇಗೆ ತುಳಿಯುವ ಕೆಲಸ ಮಾಡಿದ್ದಾರೆ ಅಂತ ಹತ್ತು ಲಕ್ಷ ಹಣದ ಆಮಿಷವನ್ನು ಕೂಡ ಅವ್ರ ಕುಟುಂಬ ಆ ಸಂತ್ರಸ್ತೆಯ ಕುಟುಂಬಕ್ಕೆ ನೀಡಲಿಕ್ಕೆ ಮುಂದಾಗಿದ್ದು. ಹೇಗಾದರೂ ಮಾಡಿ ತೆಗೆಸ್ಬೇಕು ಅಂತ ಒಂದು ಕಡೆ ಎಫ್ ಐ ಆರ್ ಆದಮೇಲೆ ಮದುವೆ ಮಾಡಿಸ್ತೀನಿ ಅಂತ ನಂಬಿಸಿ ಆ ಎಫ್ ಐ ಆರ್ನು ಕೂಡ ಹರಿದು ಹಾಕಿ, ಅದಾದ ಮೇಲೆ ಮತ್ತೆ ಇದು ನನ್ನ ಮಗುವೇ ಅಲ್ಲ, ಅದು ಯಾರ್ಯಾರಿಗೆ ಹುಟ್ಟಿದೆಯೋ ಅನ್ನೋ ರೀತಿಯಾಗಿ ಮನೇಲಿ ಕೂತ್ಕೊಂಡು ಮಾತನಾಡ್ತಾರೆ ಸಂತ್ರಸ್ತೆಯ ವಿರುದ್ಧವಾಗಿ ಅಂದರೆ ಎಂಥ ಕೀಳು ಮನಸ್ಥಿತಿ ಅಂತ ಅನಿಸ್ಬಿಡುತ್ತೆ. ಸದ್ಯ ಈ ಕೇಸ್ ಬಹಳಷ್ಟು ಚಾಚು ತಪ್ಪದೆ ಎಲ್ಲೂ ಕೂಡ ಬಡವರಿಗೆ ಜೊತೆಗೆ ಆ ಸಂತ್ರಸ್ತಿಗೆ ಅನ್ಯಾಯವಾಗದ ರೀತಿಯಲ್ಲಿ ಸಾಗಬೇಕು. ಇನ್ನೊಂದು ಕಡೆ ಇದನ್ನು ಒಪ್ಕೊಂಡು ಆಗಿರುವ ತಪ್ಪನ್ನು ಸರಿಪಡಿಸುವ ಕೆಲಸವನ್ನಾದರೂ ಆ ಜಗನ್ನಿವಾಸರಾವ್ ಅವರ ಕುಟುಂಬಗಳು ಮಾಡಬೇಕು. ಬರೀ ಸಮಾಜದ ಮುಂದೆ ತಾವು ಬಹಳಷ್ಟು ಪ್ರತಿಷ್ಠೆಯ ಜೊತೆಗೆ ಮರ್ಯಾದೆಯ ಬಹಳಷ್ಟು ಅಂತಸ್ತಿನ ಗೌರವಯುತದ ಫ್ಯಾಮಿಲಿಯವರು ಅಂತ ಮಾತ್ರ ಹೇಳಿಕೊಳ್ಳದೆ ಅದೇ ರೀತಿಯಾಗಿ ನಡೆದುಕೊಳ್ಳೋದಿದೆಯಲ್ಲ, ಅದು ನಿಜವಾದಂಥ ಸ್ವಾಭಾವಿಕತನದ ಗುಣ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಇದೇ ರೀತಿಯಾದಂಥ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.